ಅದೇ ಹೊತ್ತಿಗೆ ನಾನು ಹಿಂಗೆ ಮೇಲೆ ನೋಡಿದ್ರೆ ಆಕಾಶ ಹುಣ್ಣಿಮೆ ಅನ್ಸುತ್ತೆ ಅವತ್ತು, ದೊಡ್ಡ ಚಂದ್ರ, ದೊಡ್ಡ ಚಂದ್ರ ತುಂಬ ಹತ್ತಿರದಲ್ಲಿ ಕಾಣಿಸ್ತಾ ಇದ್ದಂಗಿದೆ, ಕೋಟ್ಯಾಂತರ ನಕ್ಷತ್ರಗಳು.
ಹ್ಮ್ ಹ್ಮ್.
ನನಗನ್ಸಿದ್ದಂದರೆ ನಕ್ಷತ್ರಗಳೆಲ್ಲ ಒಂದೇ ಥರ ಇದ್ದಾವೆ ಆಲ್ಮೋಸ್ಟ್ ಅಲ್ವಾ, ಚಂದ್ರ ಬೇರೆ.
ಹ್ಮ್.
ನನ್ನ ಪರಿಸ್ಥಿತಿನ ಮತ್ತು ಆ ಚಂದ್ರನ ಪರಿಸ್ಥಿತಿ ಸಮೀಕರಿಸ್ಕೊಂಡೆ ನಾನು.
ಆ.
ನನ್ನಂತೆ ಅವನು ಮೋಸ್ಟ್ಲಿ ಅವನೊಬ್ಬನೇ ಬೇರೆ ಕಾಣಿಸ್ತಿದ್ದಾನೆ, ಅವೆಲ್ಲ ಒಂದು ಅಂತ. ನಾನು ಆ ಕ್ಷಣಕ್ಕೆ ನನ್ನ ತಲೆಯಲ್ಲಿ ಬಂದಿದ್ದು, ತಾರೆಗಳಿದ್ದರೇನಂತೆ ಕೋಟಿ ಕೋಟಿ, ಪಾಪ ಚಂದಿರ ಒಂಟಿ, ನನ್ನಂತೆ ಒಬ್ಬಂಟಿ ಅಂತ ಬರ್ಕೊಂಡೆ ನಾನು.
ಆಹಾ. ಹ್ಮ್.
ನೀವೀಗ ಆ ಅಂದ್ರಲ್ಲ, ನನಗೂ ಅನಿಸ್ತದು ಆ ಟೈಮಿಗೆ, ಅಯ್ಯ ಪರವಾಗಿಲ್ಲ ಈ ರೇಂಜಿಗೆ ಬರಿತೀನ ನಾನು ಅಂತ.
<laughs> <laughs>
ಏನು ಇದು ಒಂದೊಂದು ಸ್ಪಾರ್ಕ್ ಅದು. ಈ ರೇಂಜಿಗೆ ಬರೀಕ್ಕೆ ಸಾಧ್ಯ ಇದ್ಮೇಲೆ ನಾನು ಯಾಕೆ ಮತ್ತೆ ಈ ಮೆಡಿಕಲ್ ರೆಪ್ರೆಸೆಂಟೇಟಿವ್ ನಾನು ಮಾ ಮಾತ್ರೆ ಮಾರೋದು ಅಂತಿದ್ದೆ, ನಾನು ಯಾಕೆ ಮತ್ತೆ ಮಾತ್ರೆ ಮಾರ್ಕೊಂಡು ಓಡಾಡ್ತಿದ್ದೀನಿ, ಈ ಥರದ್ದೇನೋ ಟ್ರೈ ಮಾಡಬೇಕಲ್ಲ ಅನ್ನೋದು ಆವತ್ತು ನಂಗೆ ಅನಿಸ್ತು. ಹಾಂ, ನಾನು ಬರೀಬೇಕು, ಏನು ಬರೀಬೇಕು?